ಹ್ಞೂ ಎಲ್ಲಿ ಬ್ಯಾಡ್ರಿ ಬಾಯಿ ಬ್ಯಾಡ್ರಿ ಯಾಕೆ ಅರ್ಜಿ ಮಾರು ಹೇಳ್ತೀರಿ ಸ್ವಲ್ಪ ಸರಿ ಇದು ಸರಿ ನೋಡೋದು 그리고 이거 매사으면으면 ನಿಷೇನೆ ನೇರವಾಗಿ ಹೋಗಿ ಟೀ ತಗೊಂಡು ಡೂಪ್ಲಿಕೇಟ್ ಟೀ ತಗೊಂಡು ಸುಮ್ಮನೆ ಈ ಕಿಮ್ಸ್ ಹಾಸ್ಪಿಟ್ಲ್ ಹತ್ರ ಸುಮ್ಮನೆ ನಿಂತಿದ್ದೀವಿ ಯಾರ ಹತ್ರ ಫೋನ್ ಮಾಡ್ತಿದ್ದೀವಿ ಅಂದಂಗೆ ಎಲ್ಲ ಗಾಡಿಗಳದ್ದು ಒಂದೊಂದೇ ಒಂದೊಂದೇ ಚಾವಿ ಟ್ರೈ ಮಾಡೋದು ಅದರ ಓಪನ್ ಆಯಿತು ಅಂತಂದರೆ ಅದನ್ನ ಎತ್ಕೊಂಡು ಹೋಗೋದು ಸೊ ಬ್ಯಾಕ್ ಸಪೋರ್ಟ್ ಏನಿಲ್ಲ ಇವ್ರು ಫೀಲ್ಡ್ಗಳಿಲ್ಲದೆ ಕೆಲಸ ಮಾಡಿದ್ರು ಆಸ್ಮಾ ಅನ್ನೋದು ಇವಾಗ ನಮಗೆ ಸದ್ಯಕ್ಕೆ ತಿಳಿದಿರಂಗೆ ಅವಳು ಡಿಸ್ಪೋಸ್ ಮಾಡಲಿಕ್ಕೆ ಕ್ಲೈಂಟ್ಸ್ ಹುಡುಕ್ತಾ ಇದ್ಲು ಅನ್ನೋಂಥದ್ದು ಅವಳು ವರ್ಕ್ ಮಾಡೋವಂಥ ಜಾಗದಲ್ಲಿ ಮತ್ತು ಅವರು ಏರಿಯಾಗಳಲ್ಲಿ ನಮ್ಮ ಫ್ರೆಂಡ್ ಅವ್ರದ್ದು ಒಂದು ಅವ್ರಿಗೆ ಒಂದು ಐದು ಸಾವಿರ ಬೇಕು ಹತ್ತು ಸಾವಿರ ಬೇಕು ಇಪ್ಪತ್ತು ಸಾವಿರ ಬೇಕು ಅವ್ರದ್ದೊಂದು ಬೈಕ್ ಬೇಕಿರೋ ಸದ್ಯಕ್ಕೆ ಇಟ್ಟಿರ್ತಾರಂತೆ ಅಕಸ್ಮಾತ್ ಅವ್ರು ಕೊಡಲಿಲ್ಲ ಅಂತಂದರೆ ನೀವೇ ಬೈಕ್ ಇಟ್ಕೊಂಡ್ಬಿಡ್ಬೋದು ಈ ಥರ ಹಾಕ್ಬಿಟ್ಟು ಏನು ಮಾಡ್ತಾರೆ ಇವರು ನಾನ್ ಲೋಕಲ್ ನಂಬರ್ಸನ್ನು ಗಾಡಿಗೆ ಹಾಕ್ಬಿಡ್ತಾರೆ ಸೊ ಹಾಕಿದಾಗ ಏನಾಗುತ್ತೆ ಅದು ಹಾವೇರಿಲ್ಲಿದೆ ದಾವಣಗೆರೆಯಲ್ಲಿದೆ ದಾವಣಗೆರೆ ಒರಿಜಿನಲ್ ರೆಕಾರ್ಡ್ಸ್ ತೊಗೊಂಬರ್ಲಿಕ್ಕೆ ಬೇಳ್ತೀವಿ ಆ್ಯಕ್ಚುಲಿ ನಮ್ಮ ಹತ್ರ ಇಟ್ಟು ಹೋಗಿದ್ರು ಹತ್ತು ಸಾವಿರ ಇಸ್ಕೊಂಡು ಹೋಗಿದ್ರು ಕೊಟ್ಟಿಲ್ಲ ನೀವು ಹತ್ತು ಸಾವಿರ ಇಸ್ಕೊಂಡು ಕೊಟ್ಟು ಇಟ್ಕೊಳ್ಳಿ ಅವ್ರು ಬಂದಾಗ ನಾನು ನಿಮಗೆ ಕನೆಕ್ಟ್ ಮಾಡಿಕೊಡ್ತೀನಿ ಅವಾಗ ಇಸ್ಕೊಳ್ಳಿ ಇದರ ಬೇಸಿಕಲಿ ಫ್ರಾಡ್ ಕೆಲಸ ಇರಲ್ಲ ಅಂತಂದ್ರೆ ಹೆಣ್ಮಕ್ಳು ಟೂ ವೀಲರ್ ಫ್ರೆಂಡ್ಸ್ ಅಲ್ಲಿ ಇನ್ವಾಲ್ವ್ ಆಗಿರುವಂತದ್ದು ಎಲ್ಲ ಕುದುರಕ್ಕೆ ಒಂದೇ ಕೀ ಬಳಸಿದಾರೆ ಅಂತ ಹೇಳಿ ಒಂದೇ ಕೀ ಏನಿಲ್ಲ ಸಾಕಷ್ಟು ಮಲ್ಟಿಪಲ್ ಕೀಸ್ ಇದಾವೆ ಯಾವ ಟ್ರೈ ಮಾಡಿದಾಗ ಓಪನ್ ಆಗ್ತಾವ ಅವನ್ನೆಲ್ಲ ಮೂವ್ ಅಂತ ಪ್ರಯತ್ನ ಮಾಡಿದ್ದಾರೆ ನನ್ನ ಅನಿಸಿಕೆ ಪ್ರಕಾರ ಇದು ಬಹಳಷ್ಟು ಬೈಕ್ ಅವ್ರು ಕದ್ದಿರ್ಬೋದು ಅದನ್ನೆಲ್ಲ ತನಿಖೆ ಮಾಡೋಂತ ಪ್ಲಾನ್